ನಾವು ಕಾವೇರಿ ನೀರು ಬಿಡೋದೇ ಇಲ್ಲ, ಅದು ನಮ್ಮ ಹಕ್ಕು, ನಮ್ಮ ನೀರು ಅಂತ ಹೇಳಿ ಅವತ್ತು ಕೇಂದ್ರ ಸರ್ಕಾರ ಮತ್ತು ಸುಗ್ರೀವಾಜ್ಞೆ ಹೊರಡಿಸಿ ಸುಪ್ರೀಂ ಕೋರ್ಟ್ ಆಜ್ಞೆ ವಿರುದ್ಧ ಸಿಡಿದೆದ್ರು. ನಮ್ಮ ಮಂಡ್ಯದ ಗಂಡು ಅಂಬರೀಶ್ ಅವರು 15 ದಿವಸ ಆಗಿಲ್ಲ ಕೇಂದ್ರ ಸಚಿವರಾಗಿ, ಈ ಕಾವೇರಿ ನೀರು ನಮ್ಮದು, ನಾವು ನೀರು ಬಿಡೋದಿಲ್ಲ ಅಂತ ಹೇಳಿ ತಮ್ಮ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಂತ ಗಂಡು ಅಂಬರೀಷ್ ಅವರು. ಅದೇ ರೀತಿಯಾಗಿ ಅನೇಕರು ಇವತ್ತು ಕಾವೇರಿ ನೀರು ಉಳಿಸ್ಕೊಳ್ಳಕ್ಕೆ ಹೋರಾಟ ನಡೆಸ್ತಾ ಇದ್ದಾರೆ. ಆದ್ರೆ ಈ ಬಾರಿ ಮುಖ್ಯಮಂತ್ರಿ ಆಗಿರುವಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು, ಅದೇ ರೀತಿ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಏನು ಪಾದಯಾತ್ರೆ ಮಾಡಿದ್ರು, ಮೇಕೆದಾಟಲ್ಲಿ ನಾವು ಮನೆ ಕಟ್ಬಿಡ್ತೀವಿ, ನಮ್ಗೆ ಅಧಿಕಾರ ಕೊಡಿ ಅಂತ ಹೇಳಿ ತೂರಾಡ್ಕೊಂಡು ಏನ್ ಪಾದಯಾತ್ರೆ ನಡೆಸಿದ್ದು, ಏನಾಯ್ತು ನಿಮ್ ಪಾದಯಾತ್ರೆ? ಇದನ್ನ ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕನ್ನಡಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ ನಿಮ್ಗೆ. ನಿಮ್ಗೆ ಸ್ವಲ್ಪನೂ ಕೂಡ ಒಂದು ಮಾನವ ಮರ್ಯಾದೆ ಇದ್ದಿದ್ರೆ 6 ಸಲ ಕಾವೇರಿ ನ್ಯಾಯಾಲಯದ ತೀರ್ಪನ್ನ ನೀಡ್ತು, ಕರ್ನಾಟಕದ ವಿರುದ್ಧ ಘನಘೋರ ತೀರ್ಪನ್ನ ನೀಡಿದಂತ ಸಂದರ್ಭದಲ್ಲಿ ಯಾರೊಬ್ರು ಕೂಡ ಸರ್ಕಾರದವರು ಅದ್ರ ವಿರುದ್ಧ ಧ್ವನಿ ಎತ್ತಲಿಲ್ಲ. ಅದ್ರ ಬದಲಾಗಿ ಬಹಳ ಆತ್ಮ ಸಂತೋಷದಿಂದ ನೀವು ನೀರನ್ನ ಬಿಡ್ತಾ ಬಂದಿದ್ದೀರಾ. ಇವತ್ತು ಡ್ಯಾಮ್ ಅಲ್ಲಿ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ. ಮುಂದಿನ ದಿವಸಗಳ ರೈತರಿಗಂತೂ ಇಲ್ಲ ಬಿಡಿ. ಅವರು ಕೃಷಿ ಸಚಿವರು ಹೇಳ್ತಾರೆ, ಅಲ್ಲಿ ಮೂರನೇ ಬೆಳೆಗೆ ನಾವು ಪೂರ್ವ ಬೆಳೆಗೆ ನೀರು ಬಿಡ್ತಾ ಇದೀವಿ ತಮಿಳುನಾಡಿಗೆ, ನೀವ್ ಯಾರು ಬೆಳೆ ಬೆಳಿಬೇಡಿ, ನೀರಿಲ್ಲ ಅಂತ ಹೇಳ್ತಾರೆ. ಬರಗಾಲ ಅಂತ ಹೇಳಿ ಅವರೇ ಘೋಷಣೆ ಮಾಡಿದ್ದಾರೆ. ಘೋಷಣೆ ಮಾಡಿದವರು ಹೇಳ್ತಾರೆ ನೀರು ಬಿಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇಂತಹ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲೇ ಬಂದಿರಲಿಲ್ಲ. ಭಾಷೆ ಬಗ್ಗೆ ಯಾರಾದ್ರೂ ಹೋರಾಟ ಮಾಡ್ತೀವಿ ಅಂದ್ರೆ ಅವ್ರ ವಿರುದ್ಧ ಕೇಸ್ಗಳು ಹಾಕೋದು, ಅವ್ರನ್ನ ಜೈಲು ಹಾಕೋದು, ಅರ್ಧಂಬರ್ಧ ತುರ್ತು ಪರಿಸ್ಥಿತಿನೇ ಏನಿದ್ದೀರಾ ನೀವಿಲ್ಲಿ ರಾಜ್ಯದಲ್ಲಿ. ನೀವೇನೇ ಅನ್ಯಾಯ ಮಾಡಿದ್ರು ನಾವು ಮೌನಾಗಿರ್ಬೇಕು, ಬಾಯಿ ಬಿಚ್ಚಬಾರ್ದು. ಯಾರಾದ್ರೂ ಬಾಯಿ ಬಿಚ್ಚಿದ್ರೆ ಕೇಸ್ ಬುಕ್ ಮಾಡಿ FIR ಹಾಕ್ರಿ ಅಂತಾರೆ. ಗೃಹ ಮಂತ್ರಿಗಳೇ, ನೀವು ನಿಜವಾದಂತಹ ಒಬ್ಬರು ಸಚಿವರಾಗಿದ್ರೆ ಈ ಪ್ರಬಲ ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಆ ರೀತಿ ಕೆಲಸ ಮಾಡಿ. ನಿಮ್ಮ ಉತ್ತರಗಳೇನು, ನೀವು ಕೊಡ್ತಾರೆ ಹೇಳಿಕೆಗಳೇನು, ಎಲ್ಲದರಲ್ಲೂ ಕೂಡ ಆರ್ಕೆ ಉತ್ತರಗಳು ಕೊಡ್ತಾ ಇದ್ದೀರಾ. ಇದು ಎಷ್ಟು ದಿವಸ ನಡೆಯೋದಿಲ್ಲ.
ಏನೇ ಆಗಲಿ, ಈ ನಾಡಿನ ನೆಲ ಜಲ ಭಾಷೆನ ಉಳಿಸ್ಕೊಳ್ಳೋದು ಹೋರಾಟಗಾರರಿಗೆ ಗೊತ್ತಿದೆ. ನಮ್ಮ ಭಾರತೀಯ ಜನತಾ ಪಕ್ಷವೂ ಕೂಡ, ಅದೇ ರೀತಿ ಜೆಡಿಎಸ್ ಪಕ್ಷದವರು ಕೂಡ ಎಲ್ಲರೂ ಒಗ್ಗೂಡಿ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಆಶ್ರಯದಲ್ಲಿ ನಾವು ಇನ್ನೂ ಕಾವೇರಿ ನೀರು ಎಲ್ಲಿ ಹರಿತಾ ಇದೆ ತಮಿಳುನಾಡಿಗೆ, ಅದನ್ನ ನಿಲ್ಲಿಸೋವರೆಗೂ ಕೂಡ ಹೋರಾಟವನ್ನ ನಡೆಸ್ತೀವಿ. ಅಷ್ಟೇ ಅಲ್ಲ, ಬ್ರಿಟಿಷ್ ಕಾಲದಲ್ಲಿ ಆಗಿದ್ದಂತಹ ಅದೇನು ಒಪ್ಪಂದ ಇದೆ ಕಾವೇರಿ ನೀರು ಹಂಚಿಕೆನಲ್ಲಿ, ಕಾವೇರಿ ಡ್ಯಾಮ್, KRS dam ಕಟ್ಟಬೇಕಾದ್ರೆ ತಮಿಳುನಾಡಿನ ಪಾತ್ರ ಏನೂ ಇಲ್ಲ. ಆದ್ರೂ ಕೂಡ ನೀರು ಹಂಚಿಕೆ ವಿಚಾರದಲ್ಲಿ ಒಪ್ಪಂದ ಆಗಿದೆ. ಬ್ರಿಟಿಷ್ ಕಾಲದಲ್ಲಿ ಆದಂತಹ ಒಪ್ಪಂದನ ರದ್ದುಪಡಿಸಬೇಕು ಅಂತ ಹೇಳಿ ನಾನು ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷನಾಗಿ ನಾನು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಪದೇ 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 ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ತಮಿಳುನಾಡಿಗೆ ಸಂಪೂರ್ಣವಾಗಿ ಕಾವೇರಿ ನೀರು ಹರಿಸ್ತಾ ಇರುವಂತಹ ಕಾವೇರಿ ಡ್ಯಾಮ್ ರದ್ದುಪಡಿಸಬೇಕು. ಈ ಎರಡು ಬೇಡಿಕೆಗಳನ್ನ ನಾವು ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇಷ್ಟು ಹೇಳ್ತಾ ಮುಂದಿನ ದಿವಸಗಳಲ್ಲಿ
ಬೇಗ ಬನ್ರಿ ಇಲ್ಲಿ ಟೌನಲ್ಲಿ ಹತ್ರ.
ಶಾಶ್ವತ ಪರಿಹಾರಕ್ಕೋಸ್ಕರ ಕಾವೇರಿ ನೀರು ವಿಚಾರದಲ್ಲಿ ನಮ್ಮ ಹೋರಾಟ ನಡೆಯುತ್ತೆ.
ಬೇಗ.
ಅದಕ್ಕೆ ಎಲ್ಲರ ಒಂದು ಸಹಕಾರ ಇರಲಿ ಅಂತ ಹೇಳ್ತಾ, ಇವತ್ತು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು ಶ್ರೀ ವತ್ಸ ಅವರು ಬಂದಿದ್ದಾರೆ. ಅವರು ಈ ಧರಣಿಯನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.